ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮನರಂಜನಾ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತವ್ರಿಗೆ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಅವರ ಜೀವನ ತುಂಬಾ ಸುಖಮಯವಾಗಿರುತ್ತೆ, ಸಂತೋಷವಾಗಿ ಇರ್ತಾರೆ ಅಂತ ಅನ್ಕೊಳ್ತೀವಿ. ಹಾಗ ಅನ್ಕೊಳ್ಳೋದಕ್ಕೆ ಕಾರಣ ಕೂಡ ಇದೆ. ಅವರು ಹಾಕೊಳ್ಳುವಂತಹ ಉಡುಗೆ ತೊಡುಗೆಗಳಾಗಿರ್ಬೋದು, ಅವರು ಜನರ ಮುಂದೆ ಬಣ್ಣ ಬಣ್ಣದ ಬಟ್ಟೆಗಳನ್ನ ತೊಟ್ಟು ನಗುಮುಖದಲ್ಲಿ ನಮ್ಮನ್ನೆಲ್ಲನೂ ಕೂಡ ಎದುರಾಗ್ತಾರೆ. ಇವನ್ನೆಲ್ಲ ನೋಡಿದಂತಹ ನಾವುಗಳು ಅಂದ್ರೆ ಜನಗಳು, ಅವರು ಬಹಳ ಸಂತೋಷವಾಗಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯ ಕಷ್ಟಗಳು ಇಲ್ಲ ಅಂತ ತಿಳ್ಕೊಳ್ತೀವಿ. ಆದ್ರೆ ಅವರ ಬದುಕು ನಿಜ ಕೂಡ ಶೋಚನೀಯವಾಗಿರುತ್ತೆ. ಎಲ್ಲರ ಬದುಕು ಹಾಗೆ ಇರಲ್ಲ. ಬಹಳಷ್ಟು ಮಂದಿ ಅವರ ಕಷ್ಟಗಳನ್ನ, ಅವರ ದುಃಖಗಳನ್ನ ಮರೆಮಾಚಿ ನಮ್ಮನ್ನ ರಂಜಿಸ್ತಾ ಇರ್ತಾರೆ. ಅದೇ ರೀತಿ ಸಿನಿಮಾಗಳಲ್ಲಾಗಿರ್ಬೋದು ಅಥವಾ ಸಿನಿಮೇತರ ಚಟುವಟಿಕೆಗಳಲ್ಲಿ ಕಾರ್ಯನಿರ್ವಹಿಸುವಂತಹ ನಟಿಯರು ಕೂಡ ಬಹಳಷ್ಟು ಸಮಯದಲ್ಲಿ ನಮಗೆ ಗೊತ್ತಿಲ್ಲದಾಗೆ ಅವರು ನೋವುಗಳನ್ನ, ದುಃಖಗಳನ್ನ ಅನುಭವಿಸಿ ಇರ್ತಾರೆ. ಕೆಲವೊಂದು ಬಾರಿ ಅವರ ವೈವಾಹಿಕ ಜೀವನವು ಕೂಡ ಜನರ ಮುಂದೆ ತೆರೆದುಕೊಳ್ಳುತ್ತೆ. ಇದೇ ರೀತಿ chaithravasudevan ಕನ್ನಡದ ನಿರೂಪಕರಲ್ಲಿ ಒಬ್ರು. ಬಿಗ್ ಬಾಸ್ ಮನೆಗೂ ಕೂಡ ಈಕೆ ಹೋಗಿ ಬಂದಿದ್ದಾರೆ. ಮೊಟ್ಟ ಮೊದಲಿಗೆ ಈಕೆ ಯೂಟ್ಯೂಬ್ ಚಾನೆಲ್ ನಲ್ಲಿ, ಅಂದ್ರೆ ಕನ್ನಡ ಉದಯ ಮ್ಯೂಸಿಕ್ ಚಾನೆಲ್ ನಲ್ಲಿ ತಮ್ಮ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ನಿರೂಪಕಿಯಾಗಿ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಬಹಳಷ್ಟು ವರ್ಷ ಅವರು ಉದಯ ಮ್ಯೂಸಿಕ್ ನಲ್ಲಿ ಕೆಲಸ ಮಾಡ್ತಾರೆ. ನಂತರ ಅವರಿಗೆ ಸೀರಿಯಲ್ಗಳಲ್ಲಿ ಹಾಗೆ ಟಿವಿ ಶೋಗಳನ್ನ ಹೋಸ್ಟ್ ಮಾಡುವಂತಹ ಒಂದು ಜವಾಬ್ದಾರಿ ಕೂಡ ಸಿಗುತ್ತೆ. ಅದಾದ ನಂತರ ಇವರು ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಅನ್ನು ಕೂಡ ಶುರು ಮಾಡ್ತಾರೆ. ಬಹಳಷ್ಟು ಆರ್ಥಿಕವಾಗಿ ಸುಸಜ್ಜಿತವಾದಂತಹ ಇವರು ಇವರು ಆಂಕರ್ಗಳಲ್ಲೇ ಅತ್ಯಂತ ಶ್ರೀಮಂತ ಆಂಕರ್ ಅಂತ ಹೇಳ್ಬೋದು. ಆಕೆಯ ತಂದೆ ತಾಯಿ ಕೂಡ ವೆಲ್ ಸೆಟಲ್ಡ್ ಆಗಿದ್ದಾರೆ. ಇವರು ಕೂಡ ಒಂದು ಈವೆಂಟ್ ಆರ್ಗನೈಸೇಷನ್, ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಅನ್ನ ನಡೆಸ್ತಾ ಇದ್ದಾರೆ. ಇಂಥವ್ರು ಆರು ವರ್ಷಗಳ ಕಾಲ ಪ್ರೀತಿಸಿ ಮದುವೆ ಆಗ್ತಾರೆ ಉದ್ಯಮಿಯಾದಂತಹ ಸತ್ಯ ನಾಯ್ಡು ಅವರನ್ನ. ಹಾಗೆ ಅವರ ಮದುವೆಯ ನಂತರ ಅವರ ವೈವಾಹಿಕ ಜೀವನ ನಾಲ್ಕೈದು ವರ್ಷಗಳ ಕಾಲ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ಸಾಗುತ್ತೆ. ಆದ್ರೆ ಕೆಲವೊಮ್ಮೆ ಅತಿಯಾದ್ರೆ ಅಮೃತ ವಿಷವಾಗುತ್ತೆ ಅಂತಾರಲ್ಲ, ಹಾಗೆ ಇವರ ಪ್ರೀತಿ ಅತಿಯಾಗಿ, ಹಾಗೆ ಅವರ ನಡುವಿನ ಬಾಂಧವ್ಯ ಕೆಲವರಿಗೆ ಕಣ್ಣು ಕುಕ್ಕೋ ಹಾಗಿತ್ತೋ ಏನೋ, ಅವರಿಬ್ಬರ ಮಧ್ಯೆ ವೈಮನಸ್ಯ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಮೂಡುತ್ತೆ. ನಾವು ಬಿಗ್ ಬಾಸ್ ನೋಡಿದಂತ ಸಂದರ್ಭದಲ್ಲಿ chaithravasudevan ಕೆಲವರ ಜೊತೆ ಅವರ ನೇಮನ್ನ ತೆಗೆದುಕೊಂಡಾಗ ಅವ್ರು ಹೇಳ್ತಾರೆ, ನನಗೆ ಹೊರಗಡೆ ನಂದೇ ಆದಂತಹ ಫ್ಯಾಮಿಲಿ ಇದೆ, ಅತ್ತೆ ಮಾವ ಇದ್ದಾರೆ, ಗಂಡ ಇದ್ದಾರೆ, ದಯವಿಟ್ಟು ಈ ಒಂದು ಕೆಲಸವನ್ನ ಮಾಡಬೇಡಿ, ನನ್ನ ಸಾಂಸಾರಿಕ ಜೀವನಕ್ಕೆ ಇದು ತೊಂದರೆ ಕೊಡುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದು ಕೆಲವಾರು ತಿಂಗಳುಗಳ ನಂತರ ಅವರು ಒಂದು ಈ ಡಿವೋರ್ಸ್ ಅನ್ನ ಪಡ್ಕೊಂಡಿದ್ದಾಗಿ ಮೀಡಿಯಾ ಮುಂದೆ ಹೇಳ್ತಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಗೆ ಟ್ವಿಟರ್ ಖಾತೆಯಲ್ಲಿ ತನ್ನನ್ನ ಯಾರೂ ದ್ವೇಷಿಸಬೇಡಿ, ನಿಂದಿಸಬೇಡಿ, ಪ್ರತಿಯೊಬ್ಬರ ಜೀವನದಲ್ಲೂ ಏರಿಳಿತಗಳು ಉಂಟಾಗುತ್ತೆ. ಈಗ ನನ್ನ ಹಾಗೂ ನನ್ನ ಪತಿ ಸತ್ಯನಾಯ್ಡು ಅವ್ರ ಮಧ್ಯೆ ಕೂಡ ಒಂದು ಭಿನ್ನಾಭಿಪ್ರಾಯಗಳು ಮೂಡಿರೋದ್ರಿಂದ ನಾವಿಬ್ರು ಕೂಡ ಒಮ್ಮತದಲ್ಲಿ ಬೇರೆ ಆಗ್ತಾ ಇದ್ದೀವಿ, ಇದನ್ನ ಬೇರೆ ರೀತಿ ಬಣ್ಣಿಸ್ಬೇಡಿ ಅಂತ ಕೂಡ ಹೇಳ್ಕೊಂಡಿದ್ರು. ಇದೀಗ ಚೈತ್ರಾ ವಾಸುದೇವ್ರವರು ಈ ಎಲ್ಲಾ ಕಹಿ ಘಟನೆಯನ್ನ ಮರ್ತಿದ್ದಾರೆ. ಒಂದು ವರ್ಷ ಆಗಿದೆ ಅವರ ಡಿವೋರ್ಸ್ ಆಗಿ. ಇದೀಗ ಇವರು ಮತ್ತೊಮ್ಮೆ ತಮ್ಮ ಹೊಸ ಬಾಳಿಗೆ ಕಾಲಿಡ್ತಾ ಇದ್ದಾರೆ. ಹೊಸ ಆ ಜೋಡಿಯಾಗಿ, ಅಂದ್ರೆ ಅವರು ಮತ್ತೋರ್ವ ವ್ಯಕ್ತಿಯನ್ನ ಪ್ರೀತಿಸಿ ಮದ್ವೆ ಆಗ್ತಾ ಇದ್ದಾರೆ. ಅವರು ಕೂಡ ಇವರಿಗೆ ಬಹಳಷ್ಟು ವರ್ಷಗಳಿಂದ ಒಡನಾಟ ಇರೋರಂತೆ. ಇದೀಗ ಇವರು ಜಗದೀಪ್ ಅನ್ನುವಂತಹ ವ್ಯಕ್ತಿಯನ್ನ ಪ್ರೀತಿಸಿ ಮದುವೆ ಆಗ್ತಾ ಇದ್ದಾರೆ. ಪ್ಯಾರಿಸ್ ನಲ್ಲಿ ಇವರು ಎಂಗೇಜ್ಮೆಂಟ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಅದರ ವಿಡಿಯೋನು ಕೂಡ ನೀವು ನೋಡ್ತಾ ಇದ್ದೀರಾ. ಹಾಗೆ ಅವ್ರ ಜೊತೆ ತೆಗೆಸ್ಕೊಂಡಂತಹ ಒಂದಷ್ಟು ಫೋಟೋಗಳು, ಫೋಟೋಶೂಟ್ ನಲ್ಲಿ ಅವರು ಆ ತನ್ನ ಬಾವಿ ಆ ಜೊತೆಗಾರನ ಜೊತೆ ಪಿಂಕ್ ಕಲರ್ ಬಟ್ಟೆ ಹಾಕೊಂಡು ಇಬ್ರು ಕೂಡ ಪೇರಿಂಗ್ ಆಗಿ ಒಂದು ಫೋಟೋಶೂಟ್ ಅನ್ನ ಮಾಡಿಸಿರೋ ಫೋಟೋಗಳು ಕೂಡ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಹಾಗೆ ತಮ್ಮ ಬಾವಿ ಪತಿಯ ಜೊತೆ ಈಕೆ ಫೋಟೋಶೂಟ್ ಅನ್ನ ಮಾಡಿಸ್ಕೊಂಡಿರ್ತಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆನಲ್ಲೂ ಕೂಡ ಇದನ್ನ ಹಂಚ್ಕೊಂಡಿದ್ದಾರೆ. ಹಾಗೆ ಇವರನ್ನೇ ತಾನು ಮದುವೆ ಆಗೋದಾಗಿ ಕೂಡ ಹೇಳಿದ್ದಾರೆ. ಇದೇ ಮಾರ್ಚ್ ನಲ್ಲಿ, ಅಂದ್ರೆ ನೆಕ್ಸ್ಟ್ ಬರೋ ತಿಂಗಳಲ್ಲಿ ಈಕೆ ಆ ಜಗದೀಪ್ ಅನ್ನೋರನ್ನ ಮದುವೆ ಆಗ್ತಾ ಇದ್ದಾರೆ. ಹಾಗೆ ಇವರಿಬ್ಬರ ಪೇರ್ ಕೂಡ ನೋಡೋದಕ್ಕೆ ಬಹಳನೇ ಚೆನ್ನಾಗಿದೆ. ಇವರ ಎರಡನೇ ವೈವಾಹಿಕ ಜೀವನ ಸುಖಮಯವಾಗಿರ್ಲಿ, ದೇವರು ಅವರ ಒಂದು ಒಳ್ಳೆಯ ಜೀವನವನ್ನ ರೂಪಿಸ್ಕೊಡ್ಲಿ, ಹಾಗೆ ಹಿಂದಿನ ಕಹಿಯನ್ನ ಮರೆತು ಅವರು ಚೆನ್ನಾಗಿರ್ಲಿ ಅಂತ ಕೂಡ ನಾವು ಹಾರೈಸೋಣ. ಹಾಗೆ ನೀವು ಚೈತ್ರಾ ವಾಸುದೇವ್ ಅವರ ಎರಡನೇ ಒಂದು ಸಾಂಸಾರಿಕ ಜೀವನಕ್ಕೆ ಶುಭ ಕೋರ್ತಾ ಇದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಒಂದು ಶುಭವನ್ನ ತಿಳಿಸಿ ಹಾರೈಸಿ ಅವರನ್ನ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.